ಒಂದು ತಿಂಗಳಿಟ್ಟರೂ ಫ್ರೆಶ್ ಆಗಿರುತ್ತೆ ಈ ಬಿಡಿ ಹೂವುಗಳು. ಹೇಗಂತೀರಾ? ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲನೇ ಹೊಸ ವಿಡಿಯೋ ನೋಡ್ಕೊಂಬರೋಣ. ನಾವು ಮಕ್ಕಳಿಗೆ ವಾಟರ್ ಬಾಟಲ್ ಕೊಟ್ಕೊಳ್ಸಿರ್ತೀವಿ. ಕೆಲವೊಂದು ಸಲ ವಾಟರ್ ಬಾಟಲ್ ತುಂಬ ದಿನ ಆದಮೇಲೆ ಅದು ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಹಾಗಾಗಬಾರ್ದಂದರೆ ಹೀಗೆ ಮಾಡಿ. ವಾಟರ್ ಬಾಟಲ್ ನೋಡಿ, ಕ್ಯಾಪ್ ಹಾಕುವಾಗ ತುಂಬ ಲೂಸಾಗಿ ಬಂತು ಅಂದರೆ ಒಂದೆರಡು ರಬ್ಬರ್ ಬ್ಯಾಂಡ್ ತೊಗೊಳ್ಳಿ, ಅಥವಾ ಒಂದು ರಬ್ಬರ್ ಬ್ಯಾಂಡ್ ಸಾಕಾಗುತ್ತೆ. ರಬ್ಬರ್ ಬ್ಯಾಂಡ್ನ ಈ ಥರ ಬಾಟಲ್ಗೆ ಟೈಟ್ ಮಾಡಿ ಹಾಕಿ, ಈಗ ಕ್ಯಾಪನ್ನು ಮುಚ್ಚಿ, ಸ್ವಲ್ಪ ಕೂಡ ನೀರು ಲೀಕೇಜ್ ಆಗೋದಿಲ್ಲ. ಈ ಟಿಪ್ಪನ್ನು ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕ್ಯಾರಿ ಬ್ಯಾಗ್ ಆಗಿರ್ಬೋದು, ಪಿಕ್ನಿಕ್ ಬ್ಯಾಗ್ ಆಗಿರ್ಬೋದು, ಚಿಕ್ಕ ಬ್ಯಾಗ್ ಆಗಿರ್ಬೋದು, ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ನಾವು ವಾಟರ್ ಬಾಟಲ್ ಹಾಕ್ತೀವಿ. ವಾಟರ್ ಬಾಟಲು ಸೈಡಲ್ಲಿ ಇಟ್ಕೊಂಡ್ರೆ ಬಿದ್ದೋಗುತ್ತೆ. ಹಾಗೆ ಒಳಗಡೆ ಇಡಬೇಕಂದ್ರೆ ಈ ರೀತಿಯಾಗಿ ಮಾಡಿ. ನಿಮಗೆ ಈ ಲೀಕೇಜ್ ಆಗಿ ಅಲ್ಲಿರೋ ಬುಕ್ಕುಗಳು ಮತ್ತು ಸಾಮಾನುಗಳೇನು ಹಾಳಾಗಬಾರ್ದು. ಮತ್ತು ಮೊಬೈಲನ್ನು ಇಟ್ಕೊಂಡಿರ್ತೀವಿ ಸೈಡಿಂದ, ಸ್ವಲ್ಪ ನೀರು ಚೆಲ್ಲಿದ್ರೂ ಮೊಬೈಲೆಲ್ಲ ಹಾಳಾಗುತ್ತೆ. ಹಾಗಾಗಬಾರ್ದು ಅಂದರೆ ಈ ರೀತಿಯಾಗಿ ಬಾಟಲ್ನ ಈ ರೀತಿ ಬೀಳದ ಹಾಗೆ ಈ ರೀತಿ ಇಟ್ಕೊಳ್ಳಿ. ಒಂದು ಸೇಫ್ಟಿ ಪಿನ್ ಹಾಗೆ ಒಂದು ರಬ್ಬರ್ ಬ್ಯಾಂಡ್ ಇದ್ದರೆ ಸಾಕಾಗುತ್ತೆ ನೋಡಿ. ಈ ಥರ ರಬ್ಬರ್ ಬ್ಯಾಂಡನ್ನು ಸೇಫ್ಟಿ ಪಿನ್ ಒಳಗಡೆ ಹಾಕಿ ಈ ರೀತಿ ಬ್ಯಾಗಲ್ಲಿ ಚುಚ್ಚಿ ಪಿನ್ನಿಂದ ಈ ರೀತಿ ಇಟ್ಕೊಂಡ್ರೆ ನೀವು ಎಷ್ಟೇ ದೂರ ಹೋಗಿ ಬಾಟಲ್ ನೀವು ತೆಗಿಯೋವರೆಗೂ ಅದು ಆ ಕಡೆ ಈ ಕಡೆ ಅಲುಗಾಡೋದಿಲ್ಲ ಮತ್ತು ನೀರು ಕೂಡ ಲೀಕೇಜ್ ಆಗೋದಿಲ್ಲ. ಈ ಟಿಪ್ಸು ನಮ್ಮ ಸ್ಕೂಲ್ ಮಕ್ಕಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸ್. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ತಿರ್ತೀವಿ. ಚಿಕ್ಕ ಚಿಕ್ಕ ಮಕ್ಕಳು ಇರೋ ಮನೇಲಿ ಧೂಳು ಮತ್ತು ಕೆಲವೊಂದು ಕೆಲವೊಂದು ಕಸ ಕಡ್ಡಿಗಳು ಜಾಸ್ತಿನೇ ಇರುತ್ತೆ. ಕಸ ಹೊಡಿತಾನೆ ಇರ್ತೀವಿ, ಮತ್ತೆ ಕಸ ಹರಡ್ತಾನೆ ಇರುತ್ತೆ. ಹಾಗಾಗಿ ಈ ಒಂದು ಮರಗಳು ನೀಟಾಗಿರ್ಬೇಕಂದ್ರೆ ಈ ಐಡಿಯಾ ಮಾಡ್ಬೋದು ನೋಡಿ. ಕೆಲವೊಂದು ಸಲ ಧೂಳು ಇರುತ್ತೆ, ರಂಗೋಲಿ ಪೌಡ್ರ್ ಆಗಿರ್ಬೋದು, ಎಲ್ಲ ಈ ಮರಕ್ಕೆ ಅಂಟ್ಕೊಂಡು ಪದೇ ಪದೇ ಇದನ್ನು ತೊಳಿಬೇಕು. ನಾವು ಪದೇ ಪದೇ ತೊಳಿಲಿಲ್ಲ ಅಂದರೆ ಕ್ಲೀನ್ ಆಗೋದಿಲ್ಲ. ಈ ಐಡಿಯಾ ಮಾಡಿ ಒಂದು ದೊಡ್ಡದೊಂದು ಕವರನ್ನು ಈ ರೀತಿ ಹಾಕಿ ನೋಡಿ. ಏ ಅದರಲ್ಲಿರೋ ಏರೆಲ್ಲ ನೀಟಾಗಿ ಈ ರೀತಿ ಕೊಡಗ್ಬಿಟ್ಟು ನೀಟಾಗಿ ಎರಡು ಗಂಟು ಕಟ್ಬಿಡಿ. ಕಟ್ಟಿದ ತಕ್ಷಣ ಆ ಕಸವನ್ನು ಈ ರೀತಿ ನಾವು ಮರ ಮರದಲ್ಲಿ ಹಾಕೊಳ್ಳೋದ್ರಿಂದ ಮರ ಒಂಚೂರು ಕೂಡ ಗಲೀಜಾಗೋದಿಲ್ಲ. ಹಾಗೆ ಇದನ್ನು ಒಂದು ವಾರಗಟ್ಟಲೆ ಯೂಸ್ ಮಾಡಿ ಮತ್ತೆ ಬೇರೆ ಕವರನ್ನು ಯೂಸ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ, ಒಂದು ತಿಂಗಳುಗಟ್ಟಲೆ ಈ ಹೂವನ್ನು ನಾವು ಫ್ರೆಶ್ ಆಗಿ ಇಡ್ಬೋದು ನೋಡಿ. ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಫ್ರೆಶ್ ಆಗಿರುವ ಹೂವನ್ನು ತೊಗೊಂಡಿದ್ದೀನಿ, ಮಿಕ್ಸ್ ಹೂವನ್ನು ತೊಗೊಂಡಿದ್ದೀನಿ. ಈ ಹೂವನ್ನು ಪೇಪರ್ ಬ್ಯಾಗ್ ಏನಾದರೂ ಇದ್ದರೆ ಹಾಗೆ ಇಟ್ಕೊಳ್ಳಿ. ಆ ಪೇಪರ್ ಬ್ಯಾಗ್ ಒಳಗಡೆ ಹೂವನ್ನು ಹಾಕಿ ಇದಕ್ಕೆ ಒಂದು ಚಮಚದಷ್ಟು ಅಕ್ಕಿಯನ್ನು ಹಾಕಿ ನೋಡಿ. ಈ ರೀತಿಯಾಗಿ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕೋದ್ರಿಂದ ಆ ಕವರ್ ಕೂಡ ಡ್ರೈ ಆಗಿರುತ್ತೆ, ಅಂದರೆ ಪೇಪರ್ ಕವರ್ ಡ್ರೈ ಆಗಿರುತ್ತೆ ಮತ್ತು ಹೂವು ಕೂಡ ಹಾಳಾಗೋದಿಲ್ಲ. ಇದನ್ನು ನಾವು ಒಂದು ತಿಂಗಳು ಕೂಡ ಇದೇ ರೀತಿಯಾಗಿ ಫ್ರೆಶ್ ಆಗಿರ್ಬೋದು. ನೋಡಿ, ಪೇಪರ್ ಕವರಲ್ಲಿ ಯಾವತ್ತೂ ಡ್ರೈ ಅಂಶ ಇರೋದ್ರಿಂದ ಹೂವು ಬೇಗ ಹಾಳಾಗೋದಿಲ್ಲ. ಇದೇ ಐಡಿಯಾ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಇಡ್ಬೋದು ನಾವು. ನೋಡಿ, ಈ ಒಂದು ಪೇಪರ್ ಕವರನ್ನು ಫೋಲ್ಡನ್ನು ದೊಡ್ಡದಾಗಿರುವ ಕವರಲ್ಲಿ ಈ ರೀತಿ ಇಟ್ಟು ಗಾಳಿ ಹೋಗದ ಹಾಗೆ ನಾವು ಇದನ್ನು ಕಟ್ಟಿಡಬೇಕು. ಈ ರೀತಿ ಕಟ್ಟಿಟ್ರೆ ಒಂದು ತಿಂಗಳು ಫ್ರೆಶ್ ಆಗಿರ್ತವೆ. ನೀವು ಯಾವಾಗೆಲ್ಲ ಹೂ ತಗೊಳ್ತೀರಾ ಮತ್ತೆ ಇದೇ ರೀತಿಯಾಗಿ ಕಟ್ಟಿ ನೀವು ಫ್ರಿಜ್ನಲ್ಲಿಡಿ, ಟ್ರೈ ಮಾಡಿ. ಬನ್ನಿ, ಇವಾಗ ಕತ್ರಿ ಆಗಿರ್ಬೋದು, ಗ್ರೇಟರ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಶಾರ್ಪ್ ಕಡಿಮೆ ಆದರೆ ಹೀಗೆ ಮಾಡಿ. ನೋಡಿ, ಇಲ್ಲಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಪುಡಿ ಉಪ್ಪು ಹಾಗೆ ಒಂದು ಹೊಸದು ಸ್ಟೀಲ್ ನಾರನ್ನು ತಗೊಂಡಿದ್ದೀನಿ. ಈ ಸ್ಟೀಲ್ ನಾರು ಮತ್ತು ಉಪ್ಪಲ್ಲಿ ಈ ರೀತಿ ಬ್ರಷಲ್ಲಿ ಹಚ್ಚಿ, ಈ ಸ್ಟೀಲ್ ನಾರು ತುಂಬ ರ್ಯಾಶ್ ಆಗಿರೋದ್ರಿಂದ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಕೈಯಿಂದ ಫಾಸ್ಟಾಗಿ ನಾವು ಈ ಥರನೇ ಉಜ್ಜುತ್ತಾ ಇರಬೇಕು. ಈ ರೀತಿ ಉಜ್ಜೋದ್ರಿಂದ ಸ್ವಲ್ಪ ಅದು ಶಾರ್ಪ್ ಕಡಿಮೆ ಆದರೂ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಹಾಗೆ ಈ ಕತ್ರಿ ಆದ್ರೂ ಅಷ್ಟೇ, ಪೇಪರ್ ಮತ್ತು ಹಾಲು ಕವರ್ಗಳು ಕಟ್ಟಾಗೋದಿಲ್ಲ ಅಂದರೆ ಈ ರೀತಿಯಾಗಿ ನೀವು ಒಂದ್ಸಲ ಮಾಡಿ ನೋಡಿ. ಕಾತ್ರಿ ಕತ್ರಿನೂ ಅಷ್ಟೇ ಈ ಸ್ಟೀಲ್ ನಾರಿನಿಂದ ಈ ರೀತಿ ಚೆನ್ನಾಗಿ ಕಟ್ ಮಾಡಿ ಥರ ಮಾಡಿದರೆ ಶಾರ್ಪ್ ಆಗುತ್ತೆ. ಹಾಗೆ ಈ ಒಂದು ಚಾಕು ಆದರೂ ಅಷ್ಟೇ, ತರಕಾರಿಗಳು ಕಟ್ಟಾಗೋದಿಲ್ಲ ಅಂತ ಅಂದರೆ ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಉಪ್ಪನ್ನು ಹಾಗೆ ಬ್ರಷನ್ನು, ಸ್ಟೀಲ್ ಬ್ರಷನ್ನು ಹಾಕಿ ಚೆನ್ನಾಗಿ ಉಜ್ಜಿಬಿಡಬೇಕು, ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಹಾಗೆ ದೊಡ್ಡ ಗ್ರೇಟರ್ ಆದರೂ ಅಷ್ಟೇ, ನಾವು ಕ್ಯಾರೆಟ್ಗಳು ತುರಿತಾ ಇರ್ತೀವಿ, ತುಂಬ ದಿನಗಳ ಆದಮೇಲೆ ಈ ಒಂದು ಶಾರ್ಪ್ ಎಲ್ಲ ಕಡಿಮೆ ಆಗುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ಮಾಡಿ ಸ್ವಲ್ಪ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನು ಹಾಕಿ ಈ ರೀತಿ ಸ್ಟೀಲ್ ಬ್ರಷಿನಿಂದ ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಈ ಒಂದು ಯಾವುದೇ ಒಂದು ಶಾರ್ಪ್ ಕಡಿಮೆ ಆದರೆ ನೀಟಾಗಿ ಶಾರ್ಪ್ ಆಗುತ್ತೆ, ಚೆನ್ನಾಗಿ ತುರಿಯುತ್ತೆ. ಈ ಐಡಿಯಾ ಮಾಡಿದರೆ ಇವೆಲ್ಲವನ್ನು ನೀವು ಒಂದು ರೂಪಾಯಿ ದುಡ್ಡು ಖರ್ಚು ಮಾಡಿದಿರ ಮನೆಯಲ್ಲೇ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕುಕ್ಕರ್ ಬ ರಬ್ಬರ್ ಏನಾದರೂ ಲೂಸ್ ಆಯಿತು ಅಂದ್ಕೊಳ್ಳಿ, ಆವಾಗ ನಿಮಗೆ ನೀರಲ್ಲಿ ಹಾಕೋಕ್ಕೂ ಟೈಮ್ ಇರೋದಿಲ್ಲ. ಈ ರೀತಿ ಮಾಡಿ ರಬ್ಬರ್ ಬ್ಯಾಂಡ್ ಏನಾದರೂ ಇತ್ತು ಅಂದರೆ ಈ ರೀತಿ ನಾಟಲ್ಲಿ ಒಂದು ಎರಡರಿಂದ ಮೂರು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಬಿಡಿ. ಈ ರೀತಿ ರಬ್ಬರ್ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳೋದ್ರಿಂದ ಟೈಟಾಗಿರುತ್ತೆ, ಮತ್ತು ನಿಮಗೆ ಲೂಸ್ ಆಗೋದಿಲ್ಲ. ಮತ್ತು ಆ ರೈಸ್ ಗೀಸ್ ಏನಾದರೂ ಇಟ್ಟರೆ ನೀಟಾಗಿ ವಿಷಲ್ ಆಗುತ್ತೆ. ಈ ರಬ್ಬರ್ ಏನಾದರೂ ಲೂಸ್ ಆಯಿತು ಅಂದ್ಕೊಳ್ಳಿ, ವಿಶಿಲ್ಲೇ ಆಗೋದಿಲ್ಲ, ಒಂಥರ ಈ ರೈಸ್ ಗೀಸ್ ಎಲ್ಲ ಚೆಲ್ಬಿಡುತ್ತೆ ಮೇಲೆ.
ಈ ಒಂದು ಐಡಿಯಾ ನಮ್ಮ ಶ್ರೀಮತಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಬನ್ನಿ, ಸ್ವಲ್ಪ ಫ್ರೆಶ್ ಆಗಿರುವ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಲನ್ನು ನೀವು ಸ್ಟೀಲ್ ಪಾತ್ರೆ ಅಥವಾ ಇಂಡೋಲಿಯಂ ಪಾತ್ರೆ ಯಾವುದ್ರಲ್ಲಾದರೂ ಹಾಲಿಟ್ಟಿರ್ತೀರ. ಕೆಲವೊಂದು ಸಲ ಹಾಲು ಉಕ್ಕಿಬಿಡುತ್ತೆ ನೋಡಿ. ಅಂಥ ಸಮಯದಲ್ಲಿ ಚೆನ್ನಾಗಿರುವ ಕೊಬ್ಬರಿ ಎಣ್ಣೆನ ಈ ರೀತಿ ಪಾತ್ರೆ ಮೇಲೆ ಈ ರೀತಿ ಹಾಕ್ ಹಚ್ಚಿ ನಂತರ ಸ್ವಲ್ಪ ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆನ ಈ ರೀತಿ ಮೇಲೆ ಹಾಕ್ಕೊಂಡ್ಬಿಡಬೇಕು. ಈ ರೀತಿ ಸುತ್ತಗೂ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕೊಳ್ಳೋದ್ರಿಂದ ಹಾಲು ಉಕ್ಕೋದಿಲ್ಲ. ತುಂಬ ಚೆನ್ನಾಗಿ ಈ ಕೆನೆ ತೆಗೆಯೋರಿಗೆ ಈ ಐಡಿಯಾ ಯೂಸ್ ಆಗುತ್ತೆ. ಕೆನೆ ತುಂಬ ಚೆನ್ನಾಗಿ ಬರುತ್ತೆ, ಹಾಲು ಉಕ್ಕೋದಿಲ್ಲ. ಅಲ್ಲೇ ನೀಟಾಗಿ ಡ್ರೈ ಆಗ್ತಾ ಆಗ್ತಾ ಕೆನೆ ಕಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಹಾಲು ಕಾಯಿಸುವಾಗ. ಈ ಐಡಿಯಾ ಮಾಡಿ ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ಮಾತ್ರ ಚೆನ್ನಾಗಿರುವ ಕೊಬ್ಬರಿ ಎಣ್ಣೆ ತಗೊಳ್ಳಿ ಮೇಲೆ ಹಾಕೋದ್ರಿಂದ. ನೋಡಿ, ಕೆನೆಗಟ್ಟಿ ತುಂಬ ಚೆನ್ನಾಗಿ ಹಾಲು ಕಾದಿದೆ. ನಂತರ ಇನ್ನೊಂದು ಟಿಪ್ಸ್ ನೋಡ್ಕೊಂಬರೋಣ. ಹಾಲು ಈ ರೀತಿ ನೀವು ಹಾಲು ಕಾಯಿಸ್ತೀರಾ, ಚೆನ್ನಾಗಿ ಹಾಲು ಕುದ್ದ ತಕ್ಷಣ ಹಾಲನ್ನು ಮಾತ್ರ ಓಪನ್ ಮಾಡಿಡಬೇಡಿ. ಹಾಲನ್ನು ಓ ಪ್ಲೇಟನ್ನು ತೆಗೆದು ನೀವು ಆ ಬಿಸಿ ಹಾಲನ್ನು ಬಿಟ್ಟಾಗ ಒಂದು ಒಳ್ಳೆ ಅಂಶ ಹೊರಗಡೆ ಹೋಗುತ್ತೆ. ಅದು ಹೋಗಬಾರ್ದು ಅಂದರೆ ಈ ರೀತಿ ತಟ್ಟೆ ಮುಚ್ಚಿಬಿಡಿ ಬಿಸಿ ಹಾಲಿಗೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಿಕ್ಸಿ ಜಾರನ್ನು ಕ್ಲೀನ್ ಮಾಡಬೇಕಂದ್ರೆ ಈ ಐಡಿಯಾ ಮಾಡಿ. ಒಂದು ಸ ಯಾವ್ದಾದ್ರು ವೇಸ್ಟ್ ಆಗಿರುವ ಪೇಪರ್ ಪೀಸನ್ನು ಈ ರೀತಿ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಈ ರೀತಿ ರೊಟೇಟ್ ಮಾಡ್ತಾ ಮಾಡ್ತಾ ಇದನ್ನ ತಿರುಗಿಸ್ಬೇಕು ಚೆನ್ನಾಗಿ. ಈ ರೀತಿ ತಿರುಗಿಸೋದ್ರಿಂದ ಮಿಕ್ಸಿ ಜಾರ್ ತುಂಬ ಕ್ಲೀನ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ಗಳು ತುಂಬ ಇಷ್ಟ ಆಗುತ್ತೆ. ಇವತ್ತಿನ ಎಲ್ಲ ಹೊಸ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.